ಹಾಯ್ ಎಲ್ರಿಗೂ, ನಾವು ನೋಡಿ ಪುನಃ ಗೀತಾಂಜಲಿಗೆ ಬಂದಿದ್ದೇವೆ. ಸೇಲ್ ಉಂಟಂತೆ, ಮಾನ್ಸೂನ್ ಸೇಲ್. ಏನೆಲ್ಲ ಉಂಟಂತ ನೋಡುವ, ಬನ್ನಿ ಹೋಗುವ. ಸಾರಿ ಸಾರಿ. ನುಲ್ಲಾಯ್ಕೊಂಡದ ಇಂದು ಎರಡು ಸಾವಿರದ ಚಿಲ್ಲರೆ, ಟೂ ಟೂ ಫೈವ್ ಜೀರೋ. ಓ ಅಂಚಿನ ಬರ ಒಳ್ಳ ನೊಂದು ಶೋಕ ಒಂದು ಪೂರ ಜಾಸ್ತಿ ಇದ್ದಾವೆ. ಮೂರು ಸಾವಿರದ ಚಿಲ್ಲರೆ, ಮೂರು ಸಾವಿರದ ಏಳ್ನೂತ್ತ ಸೊನ್ಪತ್ತೈದು.
ಬೆಡ್ಶೀಟಾ?
ಬೆಡ್ಶೀಟ್ ಬೆಡ್ಶೀಟಾ?
ಮತ್ತು ಮಂದ್ರಿ.
ಮಂದ್ರಿ ಅವೇ ಬ್ಲ್ಯಾಂಕೆಟ್. ಬ್ಲ್ಯಾಂಕೆಟ್ ಒನ್ ಫಿಫ್ಟಿ ಹಂಡ್ರೆಡ್ಗೆಲ್ಲ ಉಂಟು blanket. Five fifty. Buy two. Special offer four twenty five. ಅವು ಅಲ್ಪದ ರಡ್ಡಿಗೆ ನೋಡಿ. ಒಂದು ಎಡ್ಡೆ ಉಂಟಾ ಕಲರ್?
ಎಂಕೆಡ್ಡೆ.
ಹಾಂ, ಇದೆಷ್ಟು? ಸೆವೆನ್ ಫೋರ್ಟಿ ಫೈಯಾ?
ಇದು ಒಂದಕ್ಕೆ ಒಂಬೈನೂರ ತೊಂಬತ್ತು,
ಹಾಗೆ. ಇದು ಕೂಡ ಸೇಮಾ?
ಸೇಮ್ ಮೇಡಮ್.
ಎರಡು ತಗೊಂಡ್ರೆ ಸ್ವಲ್ಪ ಕಮ್ಮಿ.
ಹಾಂ, ನೈನ್ ನೈಂಟಿ.
ಎರಡು ತಗೊಂಡ್ರೆ
ಒನ್ ಸಿಕ್ಸ್ಟಿ ನೈನ್.
ಒಂದು ರೇಟ್ ಇಜ್ಜತ. ಇದೆಷ್ಟು?
ಹೌದಲ್ಲ ಉಂಟು.
ಅಲ್ಲಿ ಇಚ್ಚದ ರೇಟ್ ರೇಟ್ ಇಲ್ಲ. ಹೌದು, ಅದೆಷ್ಟು? ಅದು ಇರೇ ಎಲ್ಲ ಎಷ್ಟು? ಸೇಮ್ ರೇಟ್ ಅಲ್ಲ?
ಬೇರೆ ರೇಟ್ ಅಲ್ಲ, ಫೋರ್ ನೈಂಟಿ ಫೈವ್ ಹಾಗೆ ಡಿಸ್ಕೌಂಟ್.
Four ninety five. ಇದೆಷ್ಟು?
ಇದೆಲ್ಲ six fifty seven fifty five eight hundred.
Seven fifty, six fifty, seven ಫಿಫ್ಟಿದ ಹಾಗೆ ಬರ. ಇದು?
ಇದು five thousand three hundred, ಇದು two thousand five ninety five.
ಓ, ಫೈವ್ ತೌಸಂಡ್.
ಎರಡೂವರೆ.
ಹ್ಞೂ.
ನಮ್ಮ
ಇದೆಲ್ಲ ಕಮ್ಮಿ ಇದ್ದು two hundred to two ninety five. ಇದು three hundred to three ninety five. ಇಲ್ಲಿ ಕೂಡ ಉಂಟು ತ್ರೀ ಹಂಡ್ರೆಡ್. ಒಂದು ಪೂರ ಮುನ್ನೂರಿದ್ದ ಮುನ್ನೂರದ ಒಂದು ಪೂರ ಫಿಫ್ಟೀನ್ ಪರ್ಸೆಂಟ್ ಆಫ್ ಮುಲ್ಪ.
ಇನ್ನೊಂದು ಕೆಂಪು.
ಇದೆಷ್ಟು ಇದೆಷ್ಟು ಇದು?
ಅದು ಮೇಡಮ್ ಸಿಕ್ಸ್ ತೌಸಂಡ್
ಟೆನ್ ಒಳಗೆ, ಟೆನ್ ಒಳಗೆ, ಟೆನ್ ಆದರೆ ಏಳು ಸಾವಿರ ಬರ್ತದೆ.
ಏತಿಗೆ?
ಇದೆಷ್ಟು?
ಅದರಲ್ಲಿ ನಿಮಗೆ seven eight.
Seven thousand eight hundred discount ಆಗಿ ಸಾಧಾರಣ ನಿಮಗೆ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡ್ something ಆಗುತ್ತೆ. ಬನಾರಸ್ ಸಾರಿ ಚಾಡೋ ಅಂತ ಹೇಳ್ತಾರಲ್ಲ ಅದೇ.
ಏತು
ಅವು ಆರು ಮುನ್ನೂರ ತೊಂಬತ್ತು.
ನೆಕ್ಕೇತಿಗೆ
ಅವು ಅವು ಅದು ಒಂದು
ತುಳುತು ನೆಕ್ಕೇತಿ ಮೇಡಮ್?
ಅವು ಏಳು ಎಂಟು ಸಾವಿರ.
ಏಳೆಂಟು ಸಾವಿರ.
ಏಳು ಸಾವಿರ ಎಂಟು ಸಾವಿರ.
Four thousand two hundred ninety five. Four
ಯಾರೋ ತಂದಿದ್ದು ಯಾರೋ ಮದ್ವೆ.
twelve thousand ಇತ್ತು ಇದು, twelve thousand three hundred fifty. ಏನು ಕಮ್ಮಿ ಇಂಚಿನ ಎಂಚ ಒಂದು ಒಂದು ಸಾವಿರದ thousand seven hundred ninety five.
ಹೀಗೆ ಸಿಲ್ಕಲ್ಲಿ ಎರಡೂವರೆದು ಒಂದೂವರೆ.
ಹೌದಾ?
ಹ್ಞೂ ಒಂಬೈನೂರಿದ್ದು ಸಾವಿರದ ಒಂಬೈನೂರು.
ಸಾವಿರದ ಒಂಬೈನೂರು. ಅಂತ ಡಿಸ್ಕೌಂಟ್ ಉಂಟು ಓಕೆ.
ಇದು ಬ್ಲೌಸ್.
ಮೇಡಮ್ ಇದು ಚೆಂದ
ನನಗೆ ಇಷ್ಟ ಆಯ್ತಾ?
ನೋಡ್ತಿದ್ದಾರಲ್ಲಿ ನೋಡ್ತಿದ್ದಾರಾ?
ಹ್ಞೂ ಹೌದೌದು.
ಹಾಂ, ಇದು ಎರಡೂವರೆದು ಒಂದೂವರೆ.
ಹ್ಞೂ ಒಂದು ಸಾವಿರ ಕಮ್ಮಿಯಾ?
ಹಾಂ.
ಚಂದ ಉಂಟು ಕಲರ್.
ಒಂದೂವರೆ ಸಾವಿರ.
ಇದು ಬ್ಲೌಸ್ ಪೀಸ್.
ಹ್ಞೂ
ಬ್ಲೌಸ್ ಎಡ್ಡೆ ಆಪುಂಡು.
ಹಾಂ, ಅದರಲ್ಲಿ ಬೇರೆ ಕಾಣ್ತದೆ. ವೇರ್ ಮಾಡಿ ನೋಡಿ. ಇದು ನೋಡಿ, ಇದು ಪರ್ಪಲ್.
ಉಂಡವ ಉಂಡವ ದಾನದ
ಏನು ಶೋಕು.
ಎಂತ ಲೈಟ್ ಲೈಟ್ ಕಲರ್ ಬ್ಲೌಸ್ ಬರ್ಪುಂಟಲ್ಲ.
ಅದ ಒಂದು ಶೋಕುಂಡು ಅದೇ.
ಶೋಕುಂಡು ಮಾತ್ರ ಇದರ ಬ್ಲೌಸ್.
ಇದು ಬಾರ್ಡರ್ ಕಲರ್.
ಹಾಂ.
ಹಾಂ, ಬ್ಲೂ ಬರ್ತದಲ್ಲ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಬಾರ್ಡರ್ ಮಲ್ಲತೆ ಹೊಸ ಸ್ಟೈಲ್.
ಇದು ಎರಡು ಒಂಬೈನೂರದು, ಒಂದು ಒಂಬೈನೂರು.
ಹ್ಞೂ
ಒಂಜಿ ಇದಕ್ಷ.
ಇದು ಸ್ವಲ್ಪ ಗ್ರ್ಯಾಂಡ್, ಮೂರು ಎಂಟುನೂರದ್ದು, ಎರಡು ಎಂಟುನೂರು.
ಬ್ಲೌಸ್ ಗ್ರೀನ್ ಅಲ್ಲ.
ಹ್ಞೂ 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 ಅದ ಅದ.
ಹ್ಞೂ
ಬೇಕು ಅದು. ಅದರಲ್ಲಿ ಅದೇ ಕಲರ್, ಡಿಸೈನ್ ಬೇರೆ.
ಹ್ಞೂ ಹ್ಞೂ
ಗ್ರೀನ್ ಬೇಕಾ? ಗ್ರೀನ್,
ಬೇಕು.
Wine colour. ಈ ಬ್ಲೌಸ್ ಬರೋ ಚಂದ ಕಾಣ್ತದೆ.
ಸೇಮ್ ರೇಟ್ ಇದೆ ಅಲ್ಲ?
ಹಾಂ, ಇದು ಸೇಮ್.
ಉಂದತ.
ಶೋಕುಂಡು ಅದಾ ಇಂಚಿನ.
ಹ್ಞೂ.
ಇದಕ್ಕೆಷ್ಟು?
ಒಂದು ಮೇಡಮ್, ರಾಯಲ್ ಬ್ಲೂ.
ಅದು ಬೇಡ, ಇಲ್ಲಿ ನೋಡ್ತೀನಿ.
Thousand five twenty.
Thousand five hundred. ಹಾಂ, ಇದು ಒಳ್ಳೆದುಂಟು. ಇಂಚಿನ ಒಂಜಿ ಪಸೊತ್ತೆ ಲಾಸ್ಟ್ ಟೈಮ್.
ಅಲ್ಲ.
ಹ್ಞೂ, ಇದು ಪಸೊತ್ತೆ. ಇದು ಒಳ್ಳೆದುಂಟು ಅಂತ. ಅಲ್ಲಿ ನೋಡಿ ಇದ್ದ ಸಾರಿ ನಾನು ಲಾಸ್ಟ್ ಟೈಮ್ ಮದುವೆಗೆ ಅಂತ ತಗೊಂಡದ್ದು ನೋಡಿ, ಇದೇ ಸಾರಿ ಉಂಟು ಅಲ್ಲಿ.
ಹ್ಞೂ, ಇದೆಲ್ಲ ಎರಡರೊಳಗೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇದಕ್ಕೆ.
ಹ್ಞೂ Fifteen percent thousand five hundred ಎಲ್ಲ ಸೇಮ್ ರೇಟಾ?
ಹ್ಞೂ, ಬೇಕಾ?
ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ?
ಬೇರೆ ಬೇರೆ ಉಂಟು. ಹೀಗೆ ಬೇಕಾ?
ಅದು ಬೇಡ, ಅದು ಉಂಟು ಲಾಸ್ಟ್ ಟೈಮ್ ತಗೊಂಡೋಗಿದ್ದು.
ಹೀಗೆ
ಒಂದು ಕೊರ್ನ.
ಇದು ಸಾವಿರದ ನಾನ್ನೂರ ಐವತ್ತು.
ನಾನು ಅಲ್ಲ ಅಂಚಿನ ಅಂತ ಇದರಲ್ಲಿ ಕೊಡಿ ಮೆಟೀರಿಯಲ್. ಮತ್ತು ಉತ್ತರ ಬಂಗ ಅದು
ಗ್ರೇ ಕಾಟನ್.
ಕಾಟನ್ ಇದು.
ಸ್ವಲ್ಪ ಗ್ರ್ಯಾಂಡ್ ಬೇಕಾ ಈ ಥರ ಬುಟ್ಟ?
ಅವಳಿಗೆ ಸ್ವಲ್ಪ ಭಾರ ಬೇಡ,
ಹ್ಞೂ,
ಹಾಂ, ಸಾಫ್ಟ್
ಹಗುರ
ಭಾರ ಬೇಡ ನನಗೆ, ಒಬ್ಬಳಿಗೆ ವೇರ್ ಮಾಡಲಿಕ್ಕೆ ಆಗೋದಿಲ್ಲ.
ತರ್ತೇನೆ.
ತಡ್ಕೊಂಡೆ
ಎರಡು ಸೇಮ್ ಅಲ್ಲ? ಹಾಂ
ತಡ್ಕೊಂಡೆ.
ಹ್ಞೂ, ಇನ್ನೊಂದು ಪಡ
ಹ್ಞೂ
ಇಂಚಿನ ಎಡ್ಡೆ ತೊತ್ತೆರೆ ಒಂಚೂರು.
ಹ್ಞೂ ಹ್ಞೂ.
ತೌಸಂಡ್ ಫೈವ್ ಹಂಡ್ರೆಡ್ಗೆ ವಿತ್ ಡಿಸ್ಕೌಂಟ್ ಇದು ತೌಸಂಡ್ ಫೈವ್ ಹಂಡ್ರೆಡ್.
Thousand hundred ತನಕ ಬರ್ತದೆ.
ಹಾಂ, ತೌಸಂಡ್ ಹಂಡ್ರೆಡ್.
ಹೀಗೆ ಲೈಟ್ ವೇಟ್.
ಅದು ಬೇಡ ಬೇಡ ಬೇಡ. ಇದೆಷ್ಟು?
ಇದು ಎರಡು ನಾನ್ನೂರು, ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಕಲರ್ ಬೇಕಾ ಅದರಲ್ಲಿ? ಮೆರೂನ್, ಗ್ರೇ.
ಇಂಥದ್ದು ಬೇಡ. ಎರಡು ಸಾವಿರದ.
ಲೈಟ್ ವೇಟ್ ಅಂದರೆ ನಿಮ್ಗೆ ಇದರಲ್ಲಿ ಬರ್ತದೆ.
ಹ್ಞೂ
ವೈಟ್ ಇದ್ರಲ್ಲ, ಇದು ಬ್ಲೂ ಚಂದ ಆಗ್ತದೆ.
ಲೈಟ್ ವೇಟ್ ಮತ್ತು ಗ್ರ್ಯಾಂಡ್ ಫಂಕ್ಷನ್ನಿಗೆ ಆಗ್ಬೋದು.
ಹಗುರ ಉಂಟು.
ಹ್ಞೂ, ಇದು ಬ್ಲೌಸ್ ಪೀಸ್, ಇದು ಕೈಗೆ ಬಾರ್ಡರ್ ಬರ್ತದೆ.
ಹ್ಞೂ
ಇದಕ್ಕೆ ಎಷ್ಟಿದು?
ಎರಡು ಸಾವಿರದ ನಾನ್ನೂರ ಎಪ್ಪತ್ತೈದು, ಎರಡು ಸಾವಿರದ ನೂರು ಹೀಗೆ ಬರ್ತದೆ. ಫಿಫ್ಟೀನ್ ಅಲ್ಲ.
ಹ್ಞೂ ಹ್ಞೂ ಫಿಫ್ಟೀನ್ ಡಿಸ್ಕೌಂಟ್.
ಹ್ಞೂ,
ಇದು ಬ್ಲೌಸ್ ಹೇಗೆ? ಇದೇ ಕಲರಾ?
ಬ್ಲೌಸ್ ಸೇಮ್ ಬರ್ತದೆ.
ಇದಾ? ಇದೆಲ್ಲ ಎಷ್ಟು?
ಇದು ಎರಡು ಇನ್ನೂರದ್ದು ಒಂದೂವರೆ,
ಒಂದೂವರೆಗಾ?
ಎರಡು ಇನ್ನೂರ ಐವತ್ತು, ಸಾವಿರದ ಆರುನೂರ ಎಪ್ಪತ್ತೈದು.
ಹ್ಞೂ, ಇದು ಬೇಡ.
ಬುರ್ಚಾ ಸಿಲ್ಕ್ ಬೇಡವಾ?
ಅದೇ ಕಡ್ದ ಒಳ್ಳೆ ಉಂಟು.
ಹಾಂ, ಫೋಲ್ಡ್ ಮಾಡಿ.
ಮುಪ್ಪ ಸಾವಿರ.
ಇದು ಒಳ್ಳೆಯದುಂಟಲ್ಲ. ಇದು ತೋರಿಸಿ ಸ್ವಲ್ಪ.
ಇದು ಬೇಡವಾ?
ಇದು ಇದು ತೋರಿಸಿ. ಇದಕ್ಕೆಲ್ಲ ಎಷ್ಟು?
ಇದಕ್ಕೆ ಸಾವಿರದ ಮುನ್ನೂರು, ಸಾವಿರದ ಇನ್ನೂರು.
ಹಾಂ ಹಾಂ, ಸ್ವಲ್ಪ ಒಳ್ಳೆದುಂಟಾ ಅಂತ.
ಕಮ್ಮಿ ಕಮ್ಮಿ.
ಬ್ಲೌಸ್
ಇದಕ್ಕೆ ಎಷ್ಟು ಹೇಳಿದ್ದು ನೀವು?
ಸಮುದ್ರ ನೀರು ಬಡ್ರೆ ಅಬ್ಜೋಡು.
ಸಾವಿರದ ಇನ್ನೂರು.
ಹಾಂ, ಅಷ್ಟೇ ರೇಟಲ್ಲ ಇದು ಕೂಡ.
ಹ್ಞೂ,
ಹಾಂ,
ಇದರ
ಮೊನ್ನೆ
ಇದು ಒಂದೂವರೆ,
ನೀರಿಗೆ
ಒಂದೂವರೆಯಾ? ಹಾಂ, ಅದಕ್ಕೆ ಇದು ಇಂತ ಕಮ್ಮಿ ಉಂಟಲ್ಲ.
ಸಾವಿರದ ಐನೂರ ಎಪ್ಪತ್ತೈದು. ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಉಂಟು.
ಒಂದು ನೀರು ಬಡ್ರೆ ಅಬ್ಜೋಡು.
ಡ್ರೈ ವಾಶಾ, ಹ್ಯಾಂಡ್ ವಾಶಾ?
Hand wash,
ಒಂದೆಂಚ ಈ ಕಲರ್
ನಾರ್ಮಲ್ ವಾಶ್.
ಹ್ಞೂ,
ಉಂದಾ ಶೋಕು. ಹ್ಞೂ,
ಒಂದು ಎಲ್ಲ
ಉಂದಾ ಅದ. ಇದು ಮದುವೆಗೆ ಆಗೋದಿಲ್ಲಲ್ಲ,
ಸಿಂಪಲ್ ಕಾಣ್ತದೆ.
ಸಿಂಪಲ್.
ಸಿಂಪಲ್ ಆಗೋದು. ಇದು ಮದುವೆದ್ದಾ?
ಇದು ಮತ್ತು ಇದು ಆಗ್ತದೆ, ಇದು ಆಗ್ತದೆ.
ಕಾಟನ್.
ಹಾಂ,
ಇದರಲ್ಲಿ ಯಾವ್ದಾರು ಇಡಬೇಕಾ? ಸೈಡ್ ಇಡಬೇಕಾ? ಬೇಕಾ?
ಎಷ್ಟು ಇದಕ್ಕೆ?
ಇದು ಇಟ್ಕೊಳ್ಳಿ.
ಇದೆಲ್ಲ
ಅವಕಾಶ ಅವಕಾಶ
ಫ್ಯಾಷನ್ ಇದ್ರೆ ಸೈಡಲ್ಲಿ ಇಟ್ಕೊಳ್ಳಿ.
ಇದೆಲ್ಲ ಎಷ್ಟು?
ಇದು ಎಂಟುನೂರ ತೊಂಬತ್ತೈದು ತೊಂಬತ್ತೈದು.
ಎಂಟುನೂರ ತೊಂಬತ್ತೈದು. Five percent
Five percent discount.
ಬೇಕಾ ಇದು?
ಫೈವ್ ಪರ್ಸೆಂಟ್
ಒಳ್ಳೆ.
ಡಿಸ್ಕೌಂಟ್ ಆಗಿ ಎಷ್ಟಾಗ್ತದೆ?
ಎಂಟುನೂರ ತೊಂಬತ್ತೈದಾ?
ಈ ಥರ cotton silk without border.
Four to five ಹೀಗೆಲ್ಲ ಅಷ್ಟಾಗುತ್ತೆ.
ಹ್ಞೂ.
ಇದು ಸೆರಗ್ ಬರ್ತದೆ, ಬ್ಲೌಸ್ ಪೀಸ್ ಹೀಗೆ ಬರ್ತದೆ.
ನೈನ್ ನೈಂಟಿ ಫೈಯಾ?
ಹಾಂ, ಎರಡು ತಗೊಂಡ್ರೆ ಸಾವಿರದ ಆರುನೂರು,
ನೈನ್ ನೈಂಟಿ ಫೈವ್ ಎರಡಕ್ಕೆ ಸಾವಿರದ ಆರುನೂರಾ?
ಸಾವಿರದ ಆರುನೂರ ತೊಂಬತ್ತು.
ಹ್ಞೂ ಹ್ಞೂ
ಕಲರ್ ಬೇಕಾಗಿದೆ ರೀ, ಕಲರ್ಸ್ ಇದೆ
ಹಾಂ, ನೆಟ್ಟಿಗೆ ತಂದ ಸಾವಿರದ ಐದುನೂರು ಒಂದು ನೆಟ್ಟಿಗೆ ತಂದು ಒಲೆ ರಡ್ಡು.
ನೋಡಿ. ನೋಡಿ ಇಲ್ಲಿ ನೋಡಿ, ರೆಡ್ಡು.
ಹ್ಞೂ ನೆಕ್ ನಮ್ಮ ಸಾವಿರದ ಚಿಲ್ಲರೆ ಕೊರ್ಪಣೆ ಇತ್ತದೈತೆ. ಒಂದು ರಡ್ಡಿಗೆ ತಂದು ಸಾವಿರದ ಆ ಜನದ್ದು. ಮೇಘ ಸೇಲ್ ಇದೆ ಅಲ್ವಾ? ಇದೇ ಮೇಘ ಸೇಲ್ ಅಲ್ಲ? ಎರಡು ತಗೊಂಡ್ರೆ ಡಿಸ್ಕೌಂಟ್.
ಹಾಂ, ಒಂದು ತಗೊಂಡ್ರೆ nine ninety five.
Nine ninety five ಒಂದಕ್ಕೆ, ಎರಡು ತಗೊಂಡು
Nine nine ninety five ಅಲ್ಲ? ನೈನ್ ನೈಂಟಿ ಫೈವ್ ಒಂದಕ್ಕೆ, ಎರಡಕ್ಕೆ ಒಂದು ಸಾವಿರದ ಆರುನೂರ ತೊಂಬತ್ತು ಒಂದು ತಗೊಂಡು.
ಒಂದಕ್ಕೆ ಒಂದು ಎರಡು ತಗೊಂಡ್ರೆ ಇಷ್ಟು ನೈನ್ ನೈಂಟಿ ಫೈವ್ ಒಂದಕ್ಕೆ.
ಎರಡು ತಗೊಂಡ್ರೆ ಲಾಭ.
ನೈನ್ ಹಾಂ, ಎರಡು ತಗೊಂಡ್ರೆ ಒಂದು ನಾಲ್ನೂರು ಲಾಭ ಆಗ್ತದೆ.
ಹ್ಞೂ
ನಾಲ್ನೂರು ಕೂಡ ಇಲ್ಲ, ಮುನ್ನೂರು.
ಮುನ್ನೂರ.
ಇದು ಎರಡು ತಗೊಂಡ್ರೆ ಫೈವ್ ಫಿಫ್ಟಿ, ಬೈ ಟೂಗೆ ಫೈವ್ ಫಿಫ್ಟಿ.
ಹಾಂ, ಇದು ಫೋರ್ ಫಿಫ್ಟಿ.
ಒಂದು ಒಂಜೆಗೆ ಒಂದಕ್ಕೆ ಎಷ್ಟು ಇದಕ್ಕೆ?
ಒಂದಕ್ಕಾದರೆ ಮುನ್ನೂರ ಮೂವತ್ತೈದು.
ಮುನ್ನೂರ ಮೂವತ್ತೈದು.
ಎರಡು ಗೆತ್ತೊಂಡ ಐನೂರೈವತ್ತು.
ಹಾಂ, ಐನೂರೈವತ್ತು.
ಹ್ಞೂ
ಹೌದು.
ಹ್ಞೂ,
ಹ್ಞೂ
ಹಾಂ, ಮುನ್ನೂರ ಮೂವತ್ತೈದು ಒಂದು.
ಮುನ್ನೂರ ಮೂವತ್ತೈದು ಒಂದಕ್ಕೆ.
ಈ ಥರ ಬೇಕಾ
ರೆಡ್
ಹ್ಞೂ,
ಥ್ರೆಡ್ ವರ್ಕ್?
ರೆಡ್ ಅಂತ ಒಂದೊಂದು ಪ್ಯಾಕೆಟ್.
ಓಡ
ಅಂಚಿನ
ಮೇಡಮ್, ಇದು ಸಾಫ್ಟ್ ಇತ್ತು,
ಹ್ಞೂ ಆಯ್ತಾ?
ಹೌದಾ?
ಸಾಫ್ಟ್.
ಈ ತುತ್ತು ಜೊತೆ ನನ್ನಡ ನಿಕ್ಲಾಯ್ ಓಡೆಲ್ಲ ಪೋಪಿನಾಗ.
ಫೋರ್ ಫಿಫ್ಟಿ ಅಲ್ಲ, ಐನೂರ ಇಪ್ಪತ್ತೈದರದ ನಾನ್ನೂರ ಇಪ್ಪತ್ತೈದು.
ಫೋರ್ ಫಿಫ್ಟಿಯಾ? ಹಾಂ ಹಾಂ.
ನೂರು ರೂಪಾಯಿ ಡಿಸ್ಕೌಂಟ್.
ಹಾಂ,
ನೂರು ರೂಪಾಯಿ.
ಇದು ಯಾವುದು?
ಇದು ಈ ಸೀರೆ
ಇದೇ ಸೀರೆ
ಒಂದ್ಸಲ ಉಡುದು.
ಇದು ಕಾಟನ್ ಆದರೆ ನಮಗೆ ಡೈಲಿ.
ಇದು ಕಾಟನ್.
ಇಳಕಲ್ ಇಳಕಲ್ ಕಾಟನ್. ಇದಕ್ಕೆ ಎಷ್ಟು? ಇದಕ್ಕೆ
ಒಂದು ಇಳಕಲ್ ಸಾರಿ.
ಎಷ್ಟು? ಸೆವೆನ್ ಟ್ವೆಂಟಿ ಫೈಯಾ?
ಸಿಕ್ಸ್ ಸೆವೆಂಟಿ ಫೈವ್. ಒಂದೊಂದು ಒಂದೊಂದು ರೇಟ್ ಇದೆ.
ಹಾಂ ಹಾಂ. ಡಿಸ್ಕೌಂಟ್ ಇದಕ್ಕೆ?
ಇದಕ್ಕೆ ಐದು percent.
Five percent.
ಹ್ಞೂ, ಇದು six seventy five.
Six seventy five, five percent discount. ಹ್ಞೂ ಒಂದು
ಒಂದೇ ಅಲ್ಲಿ ಮಿತ್ತದ್ದು.
ತಗೊಂಡದ ಅಂಚಿನ.
ಹ್ಞೂ ಅಂದ್ರೆ
ಇದೆಷ್ಟು?
ಇದು ಎರಡು ಸಾವಿರದ ಒಂಬೈನೂರ ತೊಂಬತ್ತೈದಾ? ಒಂದು ಸಾವಿರದ ತೊಂಬತ್ತೈದು.
ಮರ್ಚಿತ್ತಿದೆ. ಹ್ಞೂ
ಒಂದು ಸಾವಿರ.
ಹ್ಞೂ ಇಲ್ಲ ಆಯ್ತು ಆತ.
ಸೇಮ್ ರೇಟ್, ಎರಡು ಸಾವಿರದ ತೊಂಬತ್ತೈದು, ಸಾವಿರದ ತೊಂಬತ್ತು
ಸೇಮ್.
ಸಾವಿರದ ತೊಂಬ ಮದುವೆಗೆ ಆಗ್ತದೆ ಇದು.
ತೊಂಬತ್ತೈದು. ಹಾಂ
ಒಂದು ಹಾಪುಂಡ ಮದುವೆಗೆ ಲಾಯ್ಕೊಂಡದ ಶೋಕೊಂಡತೆ.
ಇಲ್ಲ.
ಒಂದು ಮೆದು ಉಂಟು ಮೆದು
ಹ್ಞೂ,
ಒಂದು ಗೀತ ಮರೆ ಲಾಯ್ಕೊಂಡತೆ.
ಉಂಟು. ಒಂದು
ಒಂದು ಗೀತ ಮನೆ ಅವೆರಡು.
ಅವು ಕೊಡ್ತೀನಿ.
ಇದೆಲ್ಲ ಹೋಗ್ತದ ಅಂತಲ್ಲ ಜರಿ
ಹಾಂ.
ಹಾಂ, ಹೋಗುದಿಲ್ಲ, ಎರಡು ಕಡೆ ಉಂಟು.
ಜರಿ ಪೋಪುಣ ಅದ.
ಇದು ವಾಶ್ ಹೇಗೆ?
ಡ್ರೈ ವಾಶ್ ಇದು.
ಡ್ರೈ ವಾಶ್.
ಹಾಂ, ಕಲೆ.
ಇದೊಂದು ಕೊಡು. ಕಲೆ ಉಂಟಾ?
ಹ್ಞೂ.
ಇದು ಹೋಗ್ತದೆ, ಎಂಥದ್ದು ನೀರು ತಾಗಿದೆ ಅಷ್ಟೆ.
ಲೋ ಮಾಡಿ. Wait wait wait
ಇದು ಪಲ್ಲುಗೆ ಬರ್ತದಲ್ಲ,
ಇದು ಪಲ್ಲುಗೆ
wait wait wait.
ನೀರು ಹೇಗೆ ತಾಗಿದೆ ಅದು?
ಬರ್ತದೆ. ಹೀಗೆ.
ಹಾಂ, ಏನೋ ಒಂಚ ನೀರತ್ತೇನೋ ಕಲರ್.
ಅಲ್ಲ, ಹೀಗೆ ಕುಡಿತಿರ್ತಾರಲ್ಲ,
ಹ್ಞೂ ಹ್ಞೂ.
ಉಂದೆಂಚ ಉಂದು ಮಿತ್ತ ಅತ್ತೆ ಉಂದೆಂಚ ಉಂದು?
ನೋಡುವ, ಈಗ ಹೋಗ್ತದೆ.
ಒಂದೊಂಚೂರು ಒಂದಾದ ಡ್ಯಾಮೇಜ್ ಥರ ಇದೆ ಅದು.
ಹ್ಞೂ.
ಇದರಲ್ಲಿ ಬೇರೆ ಕಲರ್ ಇದೆಯಾ?
ಇಲ್ಲ, ಇದೆಲ್ಲ ಸಿಂಗಲ್ ಪೀಸ್ ಆಫರಿಗೆ ಹಾಕಿರೋದು.
ಓ ಮುಂದಕ್ಕೆ
ಹೌದಾ?
ಹ್ಞೂ ಹ್ಞೂ
ನೋಡಿ, ಈಗ ಹೋಗ್ತದೆ ಒಳಗೆ.
ಹ್ಞೂ ಹ್ಞೂ.
ಇದು ಸಿಂಗಲ್ ಪೀಸ್ ಮೇಡಮ್, ಆಫರಲ್ಲಿ.
ಸಿಂಗಲ್ ಪೀಸ್ ಇದೆ ಆಫರ್.
ಹೌದಾ?
ಒಂದು ಸಾವಿರ ಎರಡು ಸಾವಿರದ ತೊಂಬತ್ತೈದರದ್ದು
ಇಂಚ ಬರ್ಪುಂಡು ಒಂದು.
ಹ್ಞೂ.
ಒಂದು ಸಾವಿರದ ತೊಂಬತ್ತು.
ಒಂತೆ ಉಂದಾತು ಲಕ್ಕೊಂಡತೆ ಅವು ಮೇಲ್ಡೆ ಜರಿ
ಒಂದು ಎಂಚ ಎಂಚ ಉಂಟು?
ಬೇರೆ ಉಂಟು ಅದರಲ್ಲಿ.
ಪಾಡ್ದಿನ ಆಯ್ತ.
ಹ್ಞೂ.
ಉಲದ ಕುಂಟು ಬೇತೆ ಉಂಡು, ಒಂದು ಜರಿ ಮೇಲ್ಡೆ ಅಂಚಾದನು ಓಪನ್ ಆತು ಲಕ್ಕೊಂಡು.
ಅಂದ್ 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 ಒಂದು ಒಂದು ಕಟ್ಟ.
ಕಮ್ಮಿ ಅದು ಬೇಕಾದರೆ ಇದೆ ಉಂಟು. ಇನ್ನೂರು, ಇನ್ನೂರ ನ two ninety five, two hundred. ಇದೆಲ್ಲ ಕಮ್ಮಿ, ಟೂ ಹಂಡ್ರೆಡ್. ಇದು ಮಾತ್ರ ಟೂ ಹಂಡ್ರೆಡ್ ಅಲ್ಲ?
ಇದೆಲ್ಲ ಹ್ಞೂ Three fifty.
Two ninety five. ಹ್ಞೂ ಹ್ಞೂ ಇನ್ನೂರದ್ದು ಯಾವುದು ಮತ್ತೆ?
ಇನ್ನೂರದ ಆ ಕಡೆ.
ಬೇಡ ಬೇಡ,
ಇದೆಲ್ಲ ಇನ್ನೂರಾ?
ಅರ್ಜೆಂಟ್ ಉಂಟದ.
ಇನ್ನೂರ ನಲವತ್ತೈದು.
ಇನ್ನೂರ ನಲವತ್ತೈದು.
ನಲ್ಲು ಉಂಡೆ.
ಎಲ್ಲ ಫ್ಯಾನ್ಸಿ ಸ್ಯಾರೀಸ್, ಫ್ಯಾನ್ಸಿ ಸ್ಯಾರಿ ನೋಡಿ, ಹೀಗೆ ಬರ್ತದೆ.
ಹ್ಞೂ.
ಓಪನ್ ಮಾಡಬೇಡಿ, ನೆಟ್ಟೆಡ್ ಅಲ್ಲ?
ಹಾಂ, ನೆಟ್ಟು.
ಸೈಜ್ ತೂಯರಾ?
ಹ್ಞೂ.
ಹಾಂ, ಸೈಜ್ ತೂಯರ ಐಟ್ ಉಂಡತ ಅಡ್ಜಸ್ಟ್ಮೆಂಟ್.
ಅವು ಸೈಜ್ ಅಡ್ಜಸ್ಟ್.
ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಸೀರೆ ಉಡ್ತಾ ಇದ್ದಾರೆ. <laughs> ಅವರಿಗೆ ವೇಸ್ಟ್ ಅಂತೆ, ವೇಸ್ಟ್ ಈಗ ಎಲ್ಲ ಪಾಕೆಟ್ ಎಲ್ಲ ಬರ್ತದಲ್ಲ, ಅಂಥದ್ದು ಬೇಕಿತ್ತಂತೆ.
ಹ್ಞೂ. ಅವೆಲ್ಲ ಐತೆ.
ಮೊಬೈಲ್ ಇಪ್ಪುಲ ಉಂಡು ಕೂಡ.
ಅಂದು.
ಮೊಬೈಲ್ ಪರ್ಸ್ ಪೂರ ದೇವರು ಎಮರ್ಜೆನ್ಸಿ.
ಹ್ಞೂ. ಇರ್ನ ಕೊಡೆ ಕೊರ್ಲೆ, ಕೊಡೆ
ಹಾಂ.
ಮಂಜನ ಬಾಸ್ಕೆಟ್ ನಂಬರ್ ಹತ್ತಾಗಿದೆ ಬಾಸ್ಕೆಟ್
ಕೊಡೆ ಮಲ್ಲ ವಸಂತ.
ಇನ್ನೂರು ತೊಂಬತ್ತು.
ನಂಬರ್ ಎಲ್ಲ. ಅವೇ.
ಮೇಗ ಆಫರಲ್ಲಿ.
ಸ್ವಲ್ಪ ನೆಟ್ಟೆ ಹೋಗುನ ಐತೆ.